ಯಾದಗಿರಿ ಜಿಲ್ಲೆಯ ಸುರಪುರ ತಾಲೂಕಿನ ಹಾವಿನಾಳ ಗ್ರಾಮದಲ್ಲಿ ಇಂದು ಮುಖ್ಯಮಂತ್ರಿ ವಿಶೇಷ ಅನುದಾನ ಯೋಜನೆ ಅಡಿಯಲ್ಲಿ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಭವನ ನಿರ್ಮಾಣ ಕಾಮಗಾರಿಗೆ ಅಡಿಗಲ್ಲು ಸಮಾರಂಭ ಹಮ್ಮಿಕೊಳ್ಳಲಾಯಿತು. ಅಡಿಗಲ್ಲು ಹಾಗೂ ಗುದ್ದಲಿ ಪೂಜೆ ಸಮಾರಂಭಕ್ಕೆ ಸುರಪುರ ಮತಕ್ಷೇತ್ರದ ಜನಪ್ರಿಯ ಶಾಸಕರಾದ ರಾಜಾ ವೇಣುಗೋಪಾಲ್ ನಾಯ್ಕ ಅವರು ಆಗಮಿಸಿ ಚಾಲನೆ ನೀಡಿದರು. ಶಾಸಕರಾದ ರಾಜಾ ವೇಣುಗೋಪಾಲ್ ನಾಯಕ್ ಅವರು ಹಾವಿನಾಳ ಗ್ರಾಮದ ಶ್ರೀ ವೀರಾಂಜನೇಯ ಸ್ವಾಮಿ ದೇವಾಲಯಕ್ಕೆ ಭೇಟಿ ನೀಡಿ ಆಶೀರ್ವಾದ ಪಡೆದು ಅಡಿಗಲ್ಲು ನೆರವೇರಿಸಿದರು. ತಂದೆಯವರಾದ ಈ ಹಿಂದೆ ದಿವಂಗತ ರಾಜ ವೆಂಕಟಪ್ಪ ನಾಯಕ ಅವರು ಭವನ ನಿರ್ಮಾಣ ಮಾಡುವುದಾಗಿ ಮಾತು ಕೊಟ್ಟಿದ್ರು. ಈಗ ಮಗನಾದ ರಾಜ ವೇಣುಗೋಪಾಲ್ ನಾಯಕ್ ಅವರು ಅವರ ಆಸೆಯನ್ನ ನೆರವೇರಿಸಿದ್ದಾರೆ ಹಾಗೂ ಅನೇಕ ಅಭಿವೃದ್ಧಿ ಕೆಲಸಗಳನ್ನ ಮಾಡಿಕೊಂಡು ಅವರ ತಂದೆ ಮಾರ್ಗವಾಗಿ ನಡೆಯುತ್ತಿದ್ದಾರೆ ಎಂದು ಗ್ರಾಮಸ್ಥರು ಕೊಂಡಾಡಿದರು. ಇನ್ನು ಈ ಕಾರ್ಯಕ್ರಮದಲ್ಲಿ ರಾಜ ವೇಣುಗೋಪಾಲ್ ನಾಯಕ್, ಮಲ್ಲಣ್ಣ ಸಾಹುಕಾರ್ ಮುಧೋಳ್, ಮುಖಂಡರುಗಳಾದ ಬಲ್ಜಂ ರಾವ್ ದಳಪತಿ, ವಿವೇಕ್ ಧಣಿ, ಚೆನ್ನಯ್ಯ ಸ್ವಾಮಿ, ಸಿದ್ದನಗೌಡ ಅಂದ್ರಾಳ, ರವಿಚಂದ್ರ, ಆನಂದ್ ಸಾವ್ಕಾರ್, ರಾಜಪ್ಪ ಕಲ್ಮನಿ ಹಾಗೂ ಗ್ರಾಮಸ್ಥರು, ಮುಖಂಡರು, ಸದಸ್ಯರುಗಳು ಉಪಸ್ಥಿತರಿದ್ದರು.
ಮೂವತ್ತೈದು ವರ್ಷದಾಗ ಸುಣ್ಣ ವರ್ಷ ಸುಣ್ಣ ಬಡದು ವರ್ಷ ಸುಣ್ಣ ಬಡದು ಮೊನ್ನೆ ಹೋದಾಗ ಬೇಯ್ದು ಬಂದಿನ. ಅದು ತೆಗೆದು ಗ್ರೌಟಿಂಗ್ ಇದು ಮಾಡಿಸ್ಬಿಟ್ಟು ಗ್ರೌಟಿಂಗ್ ಇದಾಗ್ಬಾರ್ದು, ಹೌದಲ್ಲ?
ಹ್ಞೂ ಹ್ಞೂ ನಾಳೆ ಹತ್ತು ಗಂಟೆಗೆ ಬರ್ರಿ. ಹ್ಞೂ ಹೇಳಿ ಮಾಡ್ತೀನಿ ಹೇಳಿ.
ಹಾಂ, ಮೊದಲೇ.
ಯಾಕೆ ಇಷ್ಟೆಲ್ಲ ಚಂದ ಮಾಡ್ಯಾರ, ಮಾಡಿದ ಮೇಲೆ ಇದಾಗ್ಬಾರ್ದು, ಹೌದಲ್ಲ?
ಹ್ಞೂ ಹ್ಞೂ ನಾಳೆ ಹತ್ತು ಗಂಟೆಗೆ ಬರ್ರಿ. ಹ್ಞೂ ಹೇಳಿ ಮಾಡ್ತೀನಿ ಹೇಳಿ.
ರಾಜ ವೇಣುಗೋಪಾಲ್ ಸಾಹೇಬರಿಗೆ, ರಾಜಾ ವೇಣುಗೋಪಾಲ್ ಸಾಹೇಬರಿಗೆ.
ಚಂದ ಉದ್ದಗತ್ತ ನೋಡು. ಒತ್ತಾಗ ಒತ್ತಾಗ ಬರ್ದೇನತ್ತಾಗ.
ನೋಡಿ.